ಆಚಾರ್ಯ ಶ್ರೀ ಭಗವತ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೆತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದುಗುಣಲಬ್ಧಯೇ ವಂದೇ ತದುಗುಣಲಬ್ಧಯೇ ವಂದೇ ತದುಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ತತ್ವಾರ್ಥ ಸೂತ್ರ ಅಧ್ಯಾಯ ನಾಲ್ಕು. ಇದರಲ್ಲಿ ಭವನವಾಸಿ, ವ್ಯಂತರ ಮತ್ತು ಜ್ಯೋತಿಷ್ಕ ದೇವತೆಗಳ ವರ್ಣನೆಯನ್ನು ತಿಳಿಯಲಾಗಿದೆ. ಇವತ್ತು ಅದರ ಮುಂದುವರೆದ ಭಾಗದಲ್ಲಿ ವೈಮಾನಿಕ ದೇವತೆಗಳ ಭೇದಗಳನ್ನು ತಿಳಿಯಲು ಇದ್ದೇವೆ. ಸೂತ್ರ ಹದಿನಾರು, ವೈಮಾನಿಕಾಃ. ಅರ್ಥ, ಯಾವುದರಲ್ಲಿ ವಾಸಿಸುವ ಜೀವರನ್ನು ವಿಶೇಷ ರೂಪದಿಂದ ಪುಣ್ಯಶಾಲಿಗಳೆಂದು ಮನ್ನಿಸಲಾಗುತ್ತದೆ, ಅವುಗಳನ್ನು ವಿಮಾನ ಎಂದು ಕರೆಯುವರು. ಮತ್ತು ವಿಮಾನಗಳಲ್ಲಿ ಯಾವ ದೇವತೆಗಳು ಉತ್ಪನ್ನರಾಗುತ್ತಾರೋ ಅವರನ್ನು ವೈಮಾನಿಕರೆಂದು ಕರೆಯುವರು. ಈ ಸೂತ್ರವು ಅಧಿಕಾರ ಸೂಚಕವಿದ್ದು ಮುಂದೆ ವೈಮಾನಿಕ ದೇವತೆಗಳ ವರ್ಣನೆಯನ್ನು ಮಾಡಲಾಗುವುದು ಎಂಬುದನ್ನು ತಿಳಿಸುತ್ತದೆ. ವಿಮಾನವು ಮೂರು ಪ್ರಕಾರವಾಗಿದೆ: ಇಂದ್ರಕ, ಶ್ರೇಣಿಬದ್ಧ ಮತ್ತು ಪುಷ್ಪ ಪ್ರಕೀರ್ಣಕ.
ಯಾವ ವಿಮಾನವು ಇಂದ್ರದ ತರಹ ಅನ್ಯ ವಿಮಾನಗಳ ಮಧ್ಯದಲ್ಲಿ ಇರುತ್ತದೆ ಅದನ್ನು ಇಂದ್ರಕ ವಿಮಾನ ಎಂದು ಕರೆಯಲಾಗುತ್ತದೆ. ಅದರ ನಾಲ್ಕು ದಿಕ್ಕುಗಳಲ್ಲಿ ಪಂಕ್ತಿಬದ್ಧವಾಗಿ ಯಾವ ವಿಮಾನಗಳು ಇರುತ್ತವೆಯೋ ಅವುಗಳನ್ನು ಶ್ರೇಣಿಬದ್ಧ ಎಂದು ಕರೆಯುವರು. ಮತ್ತು ವಿದಿಕ್ಕುಗಳಲ್ಲಿ ಅಲ್ಲಲ್ಲಿ ಚದುರಿದ ಹೂಗಳ ತರಹ ಇರುವ ವಿಮಾನಗಳನ್ನು ಪುಷ್ಪ ಪ್ರಕೀರ್ಣಕ ವಿಮಾನ ಎಂದು ಕರೆಯುವರು. ಸೂತ್ರಕಾರರು ಮುಂದೆ ವೈಮಾನಿಕ ದೇವತೆಗಳ ಭೇದಗಳನ್ನು ತಿಳಿಸುತ್ತಾರೆ. ಸೂತ್ರ ಹದಿನೇಳು. ಕಲ್ಪೋಪಪನ್ನಾಃ ಕಲ್ಪಾತೀತಾಶ್ಚ. ಅರ್ಥ, ವೈಮಾನಿಕ ದೇವತೆಗಳಲ್ಲಿ ಕಲ್ಪೋಪನ್ನ ಮತ್ತು ಕಲ್ಪಾತೀತ ಎಂದು ಎರಡು ಭೇದಗಳಿವೆ. ಎಲ್ಲಿ ಇಂದ್ರಾದಿಗಳ ಕಲ್ಪನೆಯನ್ನು ಮಾಡಲಾಗುತ್ತದೆ ಆ ಹದಿನಾರು ಸ್ವರ್ಗಗಳನ್ನು ಕಲ್ಪ ಎಂದು ಕರೆಯುವರು. ಮತ್ತು ಎಲ್ಲಿ ಇಂದ್ರಾದಿಗಳ ಕಲ್ಪನೆ ಇಲ್ಲವೋ ಆ ಗ್ರೈವೇಕ ಇತ್ಯಾದಿಗಳನ್ನು ಕಲ್ಪಾತೀತ ಎಂದು ಕರೆಯುವರು. ಮುಂದಿನ ಸೂತ್ರದಲ್ಲಿ ಇವುಗಳನ್ನು ಇರುವ ಸ್ಥಿತಿಯನ್ನು ತಿಳಿಸುತ್ತಾರೆ. ಸೂತ್ರ ಹದಿನೆಂಟು. ಉಪರುಯುಪರಿ. ಅರ್ಥ, ಈ ಕಲ್ಪಾದಿಗಳು ಒಂದರ ಮೇಲೆ ಒಂದು ಇವೆ. ಈಗ ಮುಂದಿನ ಸೂತ್ರದಲ್ಲಿ ವೈಮಾನಿಕ ದೇವತೆಗಳು ವಾಸಿಸುವ ಆ ಕಲ್ಪಾದಿಗಳ ಹೆಸರನ್ನು ತಿಳಿಸುತ್ತಾರೆ. ಸೂತ್ರ ಹತ್ತೊಂಬತ್ತು. ಸೌಧರ್ಮ, ಐಶಾನ, ಸಾನತ್ಕುಮಾರ, ಮಹೇಂದ್ರ, ಬ್ರಹ್ಮ, ಬ್ರಹ್ಮೋತ್ತರ, ಲಾಂತವ, ಕಾಪಿಷ್ಟ, ಶುಕ್ರ, ಮಹಾಶುಕ್ರ, ಶತಾರ ಸಹಸ್ರೇಷು ಆನತ ಪ್ರಾಣತಯೋಃ ಆರಣ ಅಚ್ಯುತಯೋಃ ನವಾಸು ಗ್ರೈವೇಯಕೇಷು ಅನುದಿಶೇಷು ವಿಜಯ ವೈಜಯಂತ ಜಯಂತ ಅಪರಾಜಿತೇಷು ಸರ್ವಾರ್ಥ ಸಿದ್ಧೋಶ್ಚ. ಅರ್ಥ: ಸೌಧರ್ಮ, ಐಶಾನ, ಸಾನತ್ಕುಮಾರ, ಮಹೇಂದ್ರ, ಬ್ರಹ್ಮ, ಬ್ರಹ್ಮೋತ್ತರ, ಲಾಂತವ, ಕಾಪಿಷ್ಟ, ಶುಕ್ರ, ಮಹಾಶುಕ್ರ, ಸತಾರ, ಸಹಸ್ರಾರ, ಆನತ, ಪ್ರಾಣತ, ಆರಣ, ಅಚ್ಯುತ ಈ ಹದಿನಾರು ಸ್ವರ್ಗಗಳಲ್ಲಿ, ಅವುಗಳ ಮೇಲೆ ಒಂಬತ್ತು ಗ್ರೈವೇಕಗಳಲ್ಲಿ, ಒಂಬತ್ತು ಅನುದಿಶೆಗಳಲ್ಲಿ ಮತ್ತು ವಿಜಯ, ವೈಜಯಂತ, ಜಯಂತ, ಅಪರಾಜಿತ ಮತ್ತು ಸರ್ವಾರ್ಥ ಸಿದ್ಧಿ ಈ ಐದು ಅನುತ್ತರ ವಿಮಾನಗಳಲ್ಲಿ ವೈಮಾನಿಕ ದೇವರು ಅಂದರೆ ದೇವತೆಗಳು ವಾಸಿಸುತ್ತಾರೆ. ಭೂಮಿಯ ಮಟ್ಟದಿಂದ ತೊಂಬತ್ತೊಂಬತ್ತು ಸಾವಿರದ ನಲವತ್ತು ಯೋಜನ ಮೇಲೆ ಹೋದಾಗ ಸೌಧರ್ಮ ಮತ್ತು ಐಶಾನ ಕಲ್ಪ ಆರಂಭವಾಗುತ್ತದೆ. ಅದರ ಪ್ರಥಮ ಇಂದ್ರಕ ವಿಮಾನದ ಹೆಸರು ಋತುವಿದೆ. ಅದು ಸರಿಯಾಗಿ ಸುಮೇರು ಪರ್ವತದ ಮೇಲೆ ಒಂದು ಕೂದಲಿನ ಅಗ್ರಭಾಗದಷ್ಟು ಅಂತರದಲ್ಲಿ ಸ್ಥಿತವಾಗಿರುತ್ತದೆ. ಅದರ ವಿಸ್ತಾರ ಎರಡೂವರೆ ದ್ವೀಪದಷ್ಟು ಅಂದರೆ ನಲವತ್ತೈದು ಲಕ್ಷ ಯೋಜನ ಇದೆ. ಅದರ ನಾಲ್ಕು ದಿಕ್ಕುಗಳಲ್ಲಿ ಅರವತ್ತೆರಡು ಅರವತ್ತೆರಡು ಪಂಕ್ತಿಬದ್ಧ ವಿಮಾನಗಳಿವೆ ಮತ್ತು ವಿದಿಶೆಗಳಲ್ಲಿ ಬಹಳ ಪ್ರಕೀರ್ಣಕ ವಿಮಾನಗಳು ಇವೆ. ಅದರ ಮೇಲೆ ಅಸಂಖ್ಯಾತ ಯೋಜನದ ಅಂತರದಲ್ಲಿ ಎರಡನೆಯ ಪಟಲವಿದೆ. ಅದರಲ್ಲಿಯೂ ಮಧ್ಯದಲ್ಲಿ ಒಂದು ಇಂದ್ರಕ ವಿಮಾನ ಇದೆ.
ಅದರ ನಾಲ್ಕು ದಿಕ್ಕುಗಳಲ್ಲಿ ತಲಾ ಅರವತ್ತೊಂದು ಶ್ರೇಣಿಬದ್ಧ ವಿಮಾನಗಳು ಮತ್ತು ವಿ ದಿಕ್ಕುಗಳಲ್ಲಿ ಪ್ರಕೀರ್ಣಕ ವಿಮಾನಗಳಿವೆ. ಈ ರೀತಿ ಅಸಂಖ್ಯಾತ ಅಸಂಖ್ಯಾತ ಯೋಜನದ ಅಂತರದಲ್ಲಿ ಒಂದೂವರೆ ರುಜು ಎತ್ತರದಲ್ಲಿ ಮೂವತ್ತೊಂದು ಪಟಲಗಳಿವೆ. ಈ ಮೂವತ್ತೊಂದು ಪಟಲಗಳ ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕುಗಳ ಶ್ರೇಣಿಬದ್ಧ ವಿಮಾನ ಹಾಗೂ ಇಂದ್ರಕ ವಿಮಾನ ಮತ್ತು ಪೂರ್ವ ದಕ್ಷಿಣ ಆಗ್ನೇಯ ದಿಕ್ಕಿನ ಮತ್ತು ದಕ್ಷಿಣ ಪಶ್ಚಿಮ ನೈಋತ್ಯ ದಿಕ್ಕಿನ ಶ್ರೇಣಿಬದ್ಧಗಳ ನಡುವೆ ಇರುವ ಪ್ರಕೀರ್ಣಕಗಳು ಸೌಧರ್ಮ ಸ್ವರ್ಗದಲ್ಲಿ ಎನಿಸಲ್ಪಡುತ್ತವೆ. ಉತ್ತರ ದಿಕ್ಕಿನ ಶ್ರೇಣಿಬದ್ಧ ಹಾಗೂ ಪಶ್ಚಿಮ ಉತ್ತರ ವಾಯುವ್ಯ ಮತ್ತು ಉತ್ತರ ಪೂರ್ವ ಈಶಾನ್ಯ ದಿಕ್ಕಿನ ಶ್ರೇಣಿಬದ್ಧಗಳ ನಡುವಿನ ಪ್ರಕೀರ್ಣಕಗಳು ಐಶಾನ ಸ್ವರ್ಗದಲ್ಲಿ ಎನಿಸಲ್ಪಡುತ್ತವೆ. ಮೂವತ್ತೊಂದನೆಯ ಪಟಲದ ಮೇಲೆ ಅಸಂಖ್ಯಾತ ಯೋಜನದ ಅಂತರದಲ್ಲಿ ಸನತ್ಕುಮಾರ ಮತ್ತು ಮಹೇಂದ್ರ ಕಲ್ಪ ಪ್ರಾರಂಭವಾಗುತ್ತದೆ. ಅವುಗಳ ಏಳು ಪಟಲಗಳು ಒಂದೂವರೆ ರುಜು ಎತ್ತರದಲ್ಲಿವೆ. ಅಲ್ಲಿಯೂ ಮೂರು ದಿಕ್ಕುಗಳ ಎಣಿಕೆ ಸನತ್ಕುಮಾರ ಸ್ವರ್ಗದಲ್ಲಿ ಮತ್ತು ಉತ್ತರ ದಿಕ್ಕಿನ ಎಣಿಕೆ ಮಹೇಂದ್ರ ಕಲ್ಪದಲ್ಲಿ ಮಾಡಲಾಗುತ್ತದೆ. ಇದೇ ರೀತಿ ಮೇಲಿನ ಆರು ಕಲ್ಪಯುಗಳಲ್ಲಿಯೂ ತಿಳಿಯುವುದು. ಈ ಯುಗಲಗಳು ಮೇಲೆ ಮೇಲೆ ಅರ್ಧ ಅರ್ಧ ರುಜು ಎತ್ತರದಲ್ಲಿ ಇರುತ್ತವೆ. ಈ ರೀತಿ ಆರು ರುಜುಗಳ ಎತ್ತರದಲ್ಲಿ ಹದಿನಾರು ಸ್ವರ್ಗಗಳಿವೆ. ಅವುಗಳ ಮೇಲೆ ಒಂದು ರುಜು ಎತ್ತರದಲ್ಲಿ ಒಂಬತ್ತು ಗ್ರೈವೇಕ, ಒಂಬತ್ತು ಅನುದಿಶೆ ಮತ್ತು ಐದು ಅನುತ್ತರೆಗಳು ಒಂದರ ಮೇಲೆ ಒಂದು ಇವೆ. ಇವೆಲ್ಲ ಸೇರಿ ಒಟ್ಟು ಅರವತ್ತ ಮೂರು ಪಟಲಗಳು ಇವೆ.
ಹದಿನಾರು ಸ್ವರ್ಗಗಳಲ್ಲಿ ಹನ್ನೆರಡು ಇಂದ್ರ ಇರುತ್ತಾರೆ. ಪ್ರಾರಂಭದ ಮತ್ತು ಕೊನೆಯ ನಾಲ್ಕು ನಾಲ್ಕು ಸ್ವರ್ಗಗಳಲ್ಲಿ ಪ್ರತಿಯೊಂದರಲ್ಲಿಯೂ ಒಬ್ಬರೊಬ್ಬರು ಇಂದ್ರರು ಇರುತ್ತಾರೆ. ಮತ್ತು ಮಧ್ಯದ ಎಂಟು ಸ್ವರ್ಗಗಳಲ್ಲಿ ಎರಡೆರಡು ಸ್ವರ್ಗಗಳಿಗೆ ಒಬ್ಬರೊಬ್ಬರು ಇಂದ್ರರು ಇರುತ್ತಾರೆ. ಈ ರೀತಿ ಒಟ್ಟು ಇಂದ್ರರು ಹನ್ನೆರಡು ಜನ ಇರುತ್ತಾರೆ. ಅವುಗಳಲ್ಲಿ ಸೌಧರ್ಮ, ಸಾನತ್ಕುಮಾರ, ಬ್ರಹ್ಮ, ಶುಕ್ರ, ಆನತ ಮತ್ತು ಆರಣ ಈ ಆರು ದಕ್ಷಿಣೇಂದ್ರರು ಇದ್ದಾರೆ. ಮತ್ತು ಉಳಿದ ಐಶಾನ, ಮಹೇಂದ್ರ, ಲಾಂತವ, ಶತಾರ, ಪ್ರಾಣತ ಮತ್ತು ಅಚ್ಯುತ ಈ ಆರು ಉತ್ತರೇಂದ್ರಿಯರು ಇದ್ದಾರೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ವೈಮಾನಿಕ ದೇವತೆಗಳಲ್ಲಿ ಪರಸ್ಪರ ಯಾವ ವಿಶೇಷತೆ ಇರುತ್ತದೆ ಎಂದು ಮುಂದಿನ ಸೂತ್ರದಲ್ಲಿ ತಿಳಿಸಲಾಗುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.